ನೈಟ್ party ಅಂತ ಸ್ಟಾರ್ಟ್ ಮಾಡ್ತಿದೀವಿ. ಅದಕ್ಕೆ ಇವಾಗ ಎಲ್ಲ ತರಕಾರಿ ಎಲ್ಲ ತಗೊಳಕ್ ಬಂದಿದ್ದು. ಇವಾಗ ಅಲ್ಲಿ ನೋಡಿ, ಇಬ್ರು friends ತಗೊಂತಿದ್ದಾರೆ. ಇಬ್ರು ಇದ್ದಾರೆ ಅಲ್ಲಿ. ಮಶ್ರೂಮ್ ಬಿರಿಯಾನಿ ಮಾಡೋದಂತ ಪ್ಲಾನ್ ಆಗ್ತಿದೆ. ನೈಟ್ ಫೈರ್ ಕ್ಯಾಂಪ್ ತರ ಮಾಡೋದು ಅಂತ. ನೋಡ್ಬೇಕು ಇವಾಗ ಏನಾಗುತ್ತೆ ಅಂತ. ನೈಟ್ ಇದ್ದೊಂದು ಗಮ್ಮತ್ತು ನೋಡೋಣ ಯಾವ ತರ ಇರುತ್ತೆ ಅಂತ. ಈಗ ಇಲ್ಲೊಬ್ಬ ಇದ್ದಾನೆ. ಇಲ್ಲೊಬ್ಬ ಇದ್ದಾನೆ ನೋಡಿ.
ಏನೇ ತೆತ್ತಿಗಟ್ಟು
ಬಾಸುಮತಿ ರೈಸ್ ಬೇಕು ಅಂತ ಕಾಯ್ತಿದ್ದಾರೆ ಇವಾಗ. ಇವ್ನು ಲುಂಗಿ ಹೊಡ್ಕೊಂಡು ಮಾಲಿಗೆ ಬಂದಿದ್ದಾನೆ.
ಬರ್ಬೇಕು ಬರ್ಬೇಕು, ಈಗ ಬೇಗ ಬನ್ನಿ. ಲೇಟ್ ಮಾಡ್ಬೇಕು. ಯಾರು ಬರ್ತೇನೆ ನಾನು ಮತ್ತೆ ಇದನ್ನು
ಜೀರಾ ಜೀರಾ.
ಜೀರೋ ಬರುತ್ತೆ. ಇದರಲ್ಲಿ ಸೋನಾ ಮಸೂರಿ, ಬಾಸುಮತಿ ರೈಸ್, ಬಾಸುಮತಿ ರೈಸ್ನ ಹುಡುಕ್ತಾ ಇದ್ದೇವೆ. ಬಾಸುಮತಿ ರೈಸ್ ಸಿಗ್ತಿದ್ವಿ.
ಪ್ರಜ್ವಲ್ ಚಿಕ್ಕ ಬತ್ತ ಹೋಗ್ತೀರ?
ಒಂದು 1 ಕೆಜಿ.
ಒಂಜಿ ಕೆಜಿ.
ಪ್ರಜ್ವಲ್ ಚಿಕ್ಕ ಬತ್ತ ಒಂಜಿ ಒಂಜಿ 2 ಕೆಜಿ ಒಂಜಿ ಐಟು ಬೋಡ.
2 ಕೆಜಿ ಬೋಡ. ಇವಾಗ ಅದಕ್ಕೆ ಕಾಂಬಿನೇಷನ್ ಅಂತ ಇವಾಗ ಮಜ್ಜಿಗೆ ತಗೊಂತಿದ್ದೀವಿ. ಸಣ್ಣದಿದೆಯಾ ನೋಡೋಣ. ಲಸ್ಸಿ, ಸಣ್ಣ ಮಜ್ಜಿಗೆ ಇಲ್ಲ. ಸಣ್ಣ ಮಜ್ಜಿಗೆ ಇಲ್ಲ. ಔಟ್ ಸೈಡ್ ಎಲ್ಲಾದ್ರೂ ತಗೊಳ್ಳೋದು. ನೋಡಿ, ಇಲ್ಲಿ ಇಷ್ಟೊಂದು ಐಟಮ್ ತಗೊಂಡು.
ಅಲ್ಲಿ ಉಂಡ ಸಾಮಾನು ನೋಡಿ ಬಂದೆ ಕೈಯಲ್ಲಿ ಉಂಟು.
ಹುಡುಕ್ತಿರೋದು ನೋಡಿ, ಯಾವ್ದಂತ ಗೊತ್ತಾಗ್ತಿಲ್ಲ ಇವಾಗ.
ಒಂಜಿ ಒಂಜಿ ಅಂಗಿತ ಕೊನ್ನಂತ.
ನಾವೇನೆ ಕೇಳಿ ತಗೊಳ್ಳುವ.
ಇವಾಗ ಸೋನಾ ಮಸೂರಿ ಸಾಕಂತೆ, ಬಾಸುಮತಿ ಬೇಡ ಅಂತೆ. ಸೋನಾ ಮಸೂರಿಯಲ್ಲಿ ಇವಾಗ ಬಿರಿಯಾನಿ ಮಾಡೋಣ ಅಂತ.
ಜೀರಾ ಜೀರಾ ರೈಸ್. ಸರಿ, ಓಕೆ.
ಜೀರಾ ರೈಸಾ? ಸೋನಾ ಮಸೂರಿ ಬೊಡ್ಚಿಗೆ ಹೂವಂಡ್ರ ಹೋಗಿ ಡಿಸೈಡ್ ಮಲ್ಪುಲೆ ಮಾರೆ. ಯಾನ್ ಏತಂದು ಪನ್ಪುನು ಮೊಕ್ಲಿ.
ಅವ.
ಬಲ್ಲಿ ಪಲ್ಲೆ.
ಅವ.
ಪಲ್ಲೆ ಏತ್ ನಿಕ್ಕು?
ಒಂದೇನಾ?
ಅಷ್ಟು ತೋಲ್ಲ ಪುದರ್ ತೋಲ್ಲ ಟೀಮ.
ಏತ್ ಕಿಲೋ?
ದೆತ್ತೊಂದು ಏತ್.
ಒಂದು ಅಂದಾತು ಸೋನ ಮಸೂರಿ.
ಕೆಜಿ ಕೆಜಿ ಅವ್ರು ದುಬ್ನ ಅವನು. ಇವಾಗ ಅಕ್ಕಿನ ವೆಯ್ಟ್ ನೋಡ್ತಾ ಇದ್ದೀವಿ. ಹೌದದೇ ಜಂಪ್ ಅವನೊಂದು.
ವೇಟ್.
ಒಂಜಾರೆ ಒಂಜಿ ಮುಕ್ಕಾಲು ಉಂಡು. ರಡ್ಡು ಓಡಕ್ಕೆ.
ರಡ್ಡ ಎಂತ ಹೆಚ್ಚು? ರಡ್ಡಿ ಯಾವ ರಡ್ಡಿ ಯಾವ?
ರೆಡಿ ಆಯ್ತಾ?
ಏನ್ ಮರ್ಯಾದೆ.
ನೀವು ಯಾವ ಮಜ್ಜಿಗೆನ ಯೂಸ್ ಮಾಡೋದು ಅಂತ ಹೇಳಿ. ನಾವು ಇದನ್ನ ಇಟ್ಕೊಂಡಿವಿ ಇವಾಗ. ಇಷ್ಟು ತಗೊಳಕ್ಕೆ ಇವಾಗ ಅರ್ಧ ಗಂಟೆ ಆಯ್ತು. ಈವನ್ ಮೊಬೈಲ್ ಯೂಸ್ ಮಾಡ್ತೇನೆ ನೋಡಿ.
ನಂದಿ.
ನಂದಿನಿ ಮೂಲುಂಡತೆ.
ರಡ್ಡು ಮಾಡ್ಬೇಕು.
ಆವುಂಬ್ಯಾ.
ಪನೀರ್ ಟಿಕ್ಕಾ, ಟಿಕ್ಕಾ ಐಟಮ್ ಎಲ್ಲಿದೆ?
ಬನ್ನಿ ಬನ್ನಿ.
ಟಿಕ್ಕಾ ಮಸಾಲೆ ಬಿಲ್ ಮಾಡಕ್ ಹೋಗ್ತಿದ್ದಾನೆ ಇವನು.
ವೇಟ್ ಮೂಲೆ ಅಂತಾರೆ.
Mobile number?
77 60.
77
ಮತ್ತೆ ಬಾಡ್ಬೇಡ ಮೂಲ.
ಆ ಪೀಸಸ್ ಕಮ್ಮಿ ಅಂದ್ರೆ ಬಂದ.
ಮಕ್ಕಳಿಗೆ ಬಂದು ಒಂದು ಸಾಕು ಅನ್ಬೋದು ತೊಟ್ಟೆದ ಅಯ್ಯ.
ಆ ಮ್ಯಾಪ್ ತೂದು ಬರ್ತೀನಿ ಅಂತ ಕಮ್ಮಿ ಅನ್ಪಲೆ.
ಇಲ್ಲಿ ಅದಿತ್ತು ಯಾನೆ.
ನಾನು ಇನ್ನೊಂದು ಐಟಮ್ಸ್.
ಹಾಂ.
ಅಪುರ.
ಪುರೋಟು.
ಯಾಕೆ ಆಫರ್ ಉಂಟಾ?
ಒಂದೈತಾ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 24 ಆಯ್ತಾ? ಓಕೆ, ತೀಯತ್ತ ಯಾಕೆ ಫ್ರೆಂಡ್ ಅವು.
ಹ್ಮ್.
ಮಶ್ರೂಮ್ ಮೂಜಿ ಯಾವ ನಂಗೆ ನಾಲ್ ಬೊಚ್ಚಿ.
ಬೋರ್ಡ್ ಬೋರ್ಡ್ ಅವು ಬೋರ್ಡ್.
ಅವು ಬೇಕು.
ಅವು ಮೇಯ್ನ್ ಅನ್ನ.
ಎಲ್ಲಿ ಹಾಕೊಂಡು?
ನಾಲ್ ಬೋರ್ಡ.
ಬೋರ್ಡ್ ಬೋರ್ಡ್ ಅವು ಬೋರ್ಡ್.
ಮೆಕ್ಕೆ ಇದ್ದಾನೆ ಪ್ಯಾಕೆಟ್.
ಅವು 61. ಸೇಲ್ ಓಪನ್ ಆಯ್ತು.
59.
59.
ಹಾಂ.
ಮೂಜಿ ಯಾವ?
ಬೆರ್ನುದು.
ನಾಲ್ ಬೋರ್ಡ.
ಇಪ್ಪತ್ತು ಇಪ್ಪತ್ತು.
ಆಯ್ತಾ?
830 ಬಿಲ್ ಆಗಿದೆ.
ಅಲ್ಲಿ ಕೊರಿಯ ನಿಂಗೆ.
ಈಗೇನಂದ ಕೇನ್ಯಾ. ಸೊ ಇವಾಗ ಶಾಪಿಂಗ್ ಮುಗೀತು, ಇವಾಗ ಇಲ್ಲಿಂದ ಹೊರಡೋಣ. ಇದರಲ್ಲಿ ನನ್ನದಾದ ಬಡಾಯಿನಿ.
ನನ್ನದಾದ.
ಪನ್ನೀರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಚಕ್ಕೆ.
ಹಾಂ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಣದ.
ಹೆಜ್ಜೆ ನಾನು
ಉಂಡು.
ನಂದಿನಿ.
ನಂದಿನಿ ಡೈರಿ ಅಡೆ ಬೋಡ.
ಸೊ ಇವಾಗ ನಮಗೆ ಬೇಕಾಗಿರೋದು ಪನ್ನೀರು. ಪನ್ನೀರೆಲ್ಲ ಬೇಕಾಗಿರೋದು. ಇವಾಗ ಅಲ್ಲಿ ನೋಡಿ, ನಂದಿನಿ ಇಂದ ತಗೊಂತಿದ್ದಾರೆ. ಹೋದ್ರು. ಇವಾಗ ಇಲ್ಲಿಂದ ಹೋಗಿ ಮತ್ತೆ ಮನೆಯಲ್ಲಿ ನೈಟ್ ಅಡಿಗೆ ಮಾಡ್ಕೊಂಡು ಅಲ್ಲಿ ಸಿಗೋಣ. Take care, until then, bye.
ಅದು ಉಂಟು ಉಂಟು ಬಂಡೆ ಬಂಡೆ ಬಂಡೆ.
ಅಲ್ಲ.
స్నేహమేరా జీవితం అనుకున్నా, ఆజమేరా ఆశలే కనుగొన్నా, మలుపులు ఎన్నైనా.
2,000 years later.
ശാന്തമീ രാത്രിയിൽ വാദ്യഘോഷാദികൾ കൊണ്ടുവാ, ഓ കൊണ്ടുവാ. കൊമ്പെട് കുറുങ്കുഴൽ കൊട്, തപ്പെട് തകിൽപ്പുറം കൊട്. നഗരതീരങ്ങളീ ലഹരിയിൽ കുതിരവേ, ശാന്തമീ രാത്രിയിൽ വാദ്യഘോഷാദികൾ കൊണ്ടുവാ, ഓ കൊണ്ടുവാ. ശാന്തമീ രാത്രിയിൽ വാദ്യഘോഷാദി.